ಎಲ್ಲರಿಗೂ VEERU Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾಲ್ಕನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗಾಗಿ ಇವತ್ತು ನಾನು appa mattu jeeva kavacha ಅನ್ನುವಂತಹ ಕವಿತೆಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಎಲ್ ಹನುಮಂತಯ್ಯನವರು ಬರೆದಿರ್ತಕ್ಕಂತಹ appa mattu jeeva kavacha ಅನ್ನುವಂತಹ ಒಂದು ಪದ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚಿತವಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ನನ್ನ ಚಾನೆಲ್ ಅಲ್ಲಿ ಅನೇಕ ನಾಲ್ಕನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾದಂತಹ ಮಾಹಿತಿ ಇದೆ. ಒಮ್ಮೆ ಕೇಳಿದ್ರೆ ನೀವು ಆರಾಮಾಗೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನ ಪಡ್ಕೋಬಹುದು. ಯಾರಾದ್ರೂ ಫೇಲ್ ಆಗೋ ವಿದ್ಯಾರ್ಥಿಗಳಿದ್ರೆ ಆರಾಮಾಗೆ ಬರೆದು ಪಾಸ್ ಆಗ್ಬೋದು. ವಿಷಯವನ್ನ ಕೇಳ್ಕೊಂಡ್ರೆ ಸಾಕು ಅಂತಕ್ಕಂಥದ್ದು. ಹಾಗಾಗಿ ಈ ಒಂದು ಕವಿತೆಯನ್ನ ಪ್ರಾರಂಭ ಮಾಡುವುದಕ್ಕೆ ಮುಂಚೆ ಆಶಯದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾಲ್ಕನೇ ಸೆಮಿಸ್ಟರ್ BCom ವಿದ್ಯಾರ್ಥಿಗಳಿಗೆ 4 ಪದ್ಯಗಳಿವೆ. 4 ಪದ್ಯಗಳಲ್ಲಿ ಯಾವುದಾದರೂ ಒಂದು ಪದ್ಯವನ್ನ ಭಾವಾರ್ಥಕ್ಕೆ ಕೇಳ್ತಾರೆ. ಈ ಭಾವಾರ್ಥಕ್ಕೆ ಕೇಳಿದಂತಹ ಸಂದರ್ಭದಲ್ಲಿ ನೀವು ಈ 6 ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಹಾಗೇನೆ 10 ಅಂಕದ ಪ್ರಶ್ನೆಗಳಿಗೆ ಪದ್ಯ ಬರುತ್ತೆ. ಹಾಗಾಗಿ ಕವಿಯ ಬಗ್ಗೆ ಅಥವಾ ಇಲ್ಲಿ ಬರ್ತಕ್ಕಂತಹ ಪಾತ್ರಗಳ ಬಗ್ಗೆ ನಿಮ್ಗೆ 2 ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಹಾಗಾಗಿ ಸುಮಾರು 18 ಅಂಕಗಳಿಗೆ ಈ ಒಂದು ಕವಿತೆಯ ಭಾಗ ತುಂಬಾ ಉಪಯುಕ್ತವಾಗಿದೆ ಅಂತ ಹೇಳ್ತಾ ಆಶಯವನ್ನ ನಾವು ಮೊದಲಿಗೆ ಗಮನಿಸೋಣ. ನೋಡಿ, ತಂದೆಯಾದವನು ನಾನಾ ರೀತಿಯ ಯುದ್ಧದ ಹೋರಾಟಗಳಲ್ಲಿ ಭಾಗವಹಿಸಿ ಮೈ ಮನಸ್ಸುಗಳಿಗಾದ ಗಾಯಗಳಿಗೆ ನಾಟಿ ಔಷಧವನ್ನ ಬಳಸಿ ಸತ್ಯ ಮಾರ್ಗದಲ್ಲಿ ನಡೆದು ಮಗುವಿನ ಜೀವದ ಉಸಿರಲ್ಲಿ ಬೆರೆತು ಹೋಗುವನು ಅಂತಕ್ಕಂಥದ್ದು. ನೋಡಿ, ತಂದೆಯ ಪಾತ್ರ ಇದೆಯಲ್ಲ, ಅಥವಾ ತಂದೆ ಇಡೀ ಮಗುವಿಗೆ ಅಥವಾ ಮಕ್ಕಳ ರಕ್ಷಣೆಗೆ ಒಂದ್ ರೀತಿಯಲ್ಲಿ ಜೀವದ ಕವಚ ಅಂತಾನೆ ಹೇಳ್ಬೋದು. ಹೇಗೆ ಮಹಾಭಾರತದಲ್ಲಿ ಬರ್ತಕ್ಕಂತಹ ಕರ್ಣನ ಪಾತ್ರಕ್ಕೆ ಅವನಿಗೆ ಏನು ಆ ಒಂದು ರಕ್ಷಣೆಗೆ ಕವಚ ಇತ್ತೋ, ಹಾಗೆ ಇಲ್ಲಿ ಈ ಮಕ್ಕಳಿಗೆ ಇಲ್ಲಿ ತಂದೆನೇ ಒಂದ್ ರೀತಿಯಲ್ಲಿ ರಕ್ಷಾ ಕವಚ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೇಗೆ ಆ ಕರ್ಣನಿಗೆ ಅಲ್ಲಿ ಎಲ್ಲ ಒಂದ್ ಕಡೆ ಇಂದ್ರ ಬಂದು ಅವನನ್ನ ಮೋಸದಿಂದ ಅವನ ಕವಚ ಕುಂಡಲಗಳನ್ನ ಪಡ್ಕೊಂಡಂತ ರೀತಿ ಆಗಿರ್ಬೋದು. ಕವಚ ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಗಾಗಿ ತಂದೆ ಇಲ್ಲಿ ಬರ್ತಕ್ಕಂಥದ್ದು ಹೇಗೆ ಅಸಮಾನತೆ ಅಂತಕ್ಕಂಥದ್ದಿರ್ಬೋದು, ವರ್ಗ ಸಂಘರ್ಷ ಅಂತಕ್ಕಂಥದ್ದಿರ್ಬೋದು, ಅಥವಾ ಮಹಾಭಾರತದ ಕೆಲವೊಂದು ಪಾತ್ರಗಳು ಇಲ್ಲಿ ಬಂದು ಹೋಗ್ತವೆ. ಈ ಎಲ್ಲಾ ವಿಚಾರಗಳ ಹಿನ್ನೆಲೆಯಲ್ಲಿ ನಾವು ಈ ಒಂದು ಕವಿತೆಯ ಭಾಗವನ್ನ ಚರ್ಚೆ ಮಾಡೋಣ.
ಹಾಗಾಗಿ ಮೊದಲನೇ ಒಂದು ಪದ್ಯದ ತಾತ್ಪರ್ಯ. ಅದಕ್ಕೆ ಹೋಗೋದಕ್ಕೆ ಮುಂಚೆ ನಾವು ಸರ್ ಈಗ ಭಾವಾರ್ಥ ಬರಿಬೇಕಾದ್ರೆ ಹೇಗೆ ಬರಿಬೇಕು? ಈಗ 6 ಅಂಕಗಳಿಗೆ ಭಾವಾರ್ಥ ಬರಿತಾ ಇದೀವಿ ನೋಡಿ. ಈ ಕವಿತೆಯನ್ನ ಎಲ್ ಹನುಮಂತಯ್ಯನವರು ಬರೆದಿರ್ತಕ್ಕಂತಹ ಯಾವುದು appa mattu jeeva kavacha ಎನ್ನುವಂತಹ ಪದ್ಯ ಭಾಗದಿಂದ ಆರಿಸಲಾಗಿದೆ ಅನ್ನೋದನ್ನ ನೀವು ಬರಿತಾ ಹೋಗ್ಬೇಕು. ಒಂದು ಲೈನ್ ಅಲ್ಲಿ ನೀವು ಬರೆದ್ರೆ ಆನಂತರ ಈ ಕವಿತೆಯಲ್ಲಿ ಅಸಮಾನತೆ ಹಾಗೂ ವರ್ಗ ಸಂಘರ್ಷಗಳಾಗಿರ್ಬೋದು, ತಾರತಮ್ಯಗಳಾಗಿರ್ಬೋದು, ಹಾಗೇನೆ ಮಹಾಭಾರತದಲ್ಲಿ ಬರ್ತಕ್ಕಂತಹ ಕೆಲವು ವಿಚಾರಗಳು, ಪಾತ್ರಗಳು ಕೂಡ ಈ ಕವಿತೆಯಲ್ಲಿ ಅಡಗಿವೆ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಈಗ ನೇರವಾಗಿ ನೀವು ಕೊಟ್ಟಿರ್ತಕ್ಕಂಥ ಭಾವಾರ್ಥವನ್ನ ಆ ವಿಚಾರಗಳನ್ನ ಬರಿತಾ ಹೋಗ್ಬೋದು. ಹಾಗಾದ್ರೆ ಇಲ್ಲಿ ನಾನು ಒಂದೊಂದೇ, ಇಲ್ಲಿ 3 ಪದ್ಯಗಳಿವೆ. 3 ಪದ್ಯಗಳಲ್ಲಿ ಒಂದೊಂದೇ ಪದ್ಯಗಳನ್ನ ಓದ್ತಾ ಅದರ ತಾತ್ಪರ್ಯವನ್ನು ಕೂಡ ನಾನು ತಿಳಿಸ್ತೀನಿ. ನೋಡಿ, ಅಪ್ಪ ನೀ ನನ್ನ ಜೀವಂತ ಕವಚ, ಕರ್ಮ ಫಲವೆಂಬಂತೆ ಅಭಿಮನ್ಯು ಪರಿಣಾಮವನ್ನರಿಯದೆ ಚಕ್ರವ್ಯೂಹ ಭೇದಿಸಿದಂತೆ ಲೋಕವ್ಯೂಹಕ್ಕೆ ಖಾಲಿ ಎನ್ನೆದೆಯ ಕವಚವಾಗಿ ರಕ್ಷಿಸಿದ ಮೊದಲ ಸೈನಿಕ ನೀನು ಅಂತಕ್ಕಂಥದ್ದು. ನೋಡಿ, ಮಹಾಭಾರತದ ಕೆಲವೊಂದು ವಿಚಾರಗಳನ್ನ ಇಲ್ಲಿ ತೆಗೆದುಕೊಂಡು ಹಾಗೇನೆ ಅಪ್ಪ ಪ್ರತಿ ಮಕ್ಕಳಿಗೂ ಕೂಡ ರಕ್ಷಣೆಯ ಒಂದು ಕವಚವಿದ್ದಂತೆ ಅಥವಾ ಅಪ್ಪ ಎಲ್ಲಾ ಮಕ್ಕಳಿಗೂ ಧೈರ್ಯವಿದ್ದಂತೆ ಅಂತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ತನ್ನ ತಂದೆ ಎಲ್ಲಾ ಮಕ್ಕಳಿಗೂ ಕೂಡ ಮೊದಲನೇ ನಾಯಕ ಅಥವಾ ಹೀರೋ ಇದ್ದ ಹಾಗೆ ಅಂತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳನ್ನ ಆದ್ಮೇಲೆ ಇಲ್ಲಿ ಮಹಾಭಾರತದಲ್ಲಿ ಅಭಿಮನ್ಯು ಕುಮಾರ ತನ್ನ ಕರ್ಮ ಫಲವೆಂಬಂತೆ ದ್ರೋಣಾಚಾರ್ಯರು ರಚಿಸಿರ್ತಕ್ಕಂತಹ ಚಕ್ರವ್ಯೂಹವನ್ನ ಭೇದಿಸಿ ಹೋರಾಡಿದಂತೆ ಇಲ್ಲಿ ತಂದೆ ಏನ್ ಮಾಡ್ತಾ ಇದ್ದಾರೆ, ಈ ಜಗತ್ತು ಎಂಬುವಂತಹ ವ್ಯೂಹದಲ್ಲಿ, ಜಗತ್ತು ಎಂಬುವಂತಹ ರಣರಂಗದಲ್ಲಿ ಯಾವ ರೀತಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಜಗತ್ತು ಎಂಬುವಂತಹ ವ್ಯೂಹದಲ್ಲಿ ಅಥವಾ ಸಮಾಜದ ಅಸಮಾನತೆ ವ್ಯವಸ್ಥೆಯಲ್ಲಿ ಅನೇಕ ಕಷ್ಟಗಳನ್ನ ಎದುರಿಸಿ ಬದುಕ್ತಾ ಇರ್ತಕ್ಕಂತಹ ತಂದೆ ಹಾಗೆ ತನ್ನ ಮಗನನ್ನೂ ಕೂಡ ಈ ಸಮಾಜದ ಅಸಮಾನತೆಯ ವಿರುದ್ಧ ಹೋರಾಡಿ ಬದುಕಿಸ್ತಾ ಇರ್ತಕ್ಕಂಥದ್ದು, ಹಾಗೇನೆ ಜೀವನ ನಡೆಸ್ತಾ ಇರ್ತಕ್ಕಂತಹ ವಿಚಾರಗಳು ಒಂದು ಕಡೆ. ಇನ್ನೊಂದ್ ಕಡೆ ಹೇಗೆ ತಂದೆ ತನ್ನ ಮಗನನ್ನ ರಕ್ಷಣೆ ಮಾಡ್ತಾ ಇದ್ದಾನೆ ಅಥವಾ ಮಾಡ್ತಾ ಇದ್ದಾರೆ ಅಂತ ಒಂದು ವಿಚಾರವನ್ನು ನೋಡೋದಾದ್ರೆ, ಹೇಗೆ ನಮ್ಮ ದೇಶದ ಗಡಿಯಲ್ಲಿ ಸೈನಿಕ ಹೇಗೆ ತನ್ನ ಎದೆಗಾರಿಕೆಯಿಂದ ಹೇಗೆ ದೇಶದ ಗಡಿಯಲ್ಲಿ ನಿಂತು ಸೈನ್ಯದಲ್ಲಿ ಸೈನಿಕ ದೇಶವನ್ನ ಕಾಯುತ್ತಾನೋ ಹಾಗೆ ತಂದೆ ತನ್ನ ಮಗನನ್ನ ಇಲ್ಲಿ ಕಾಯ್ದು ರಕ್ಷಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಇನ್ನೊಂದ್ ಕಡೆ ಸಮಾಜದಲ್ಲಿ ಹಲವಾರು ತೊಂದರೆಗಳು, ಸಮಾಜ ಅವನಿಗೆ ಅನೇಕ ತೊಂದರೆಗಳನ್ನ ನೀಡಿದ್ರೂ ಕೂಡ ಆದ್ರೂ ಎಲ್ಲೋ ಒಂದ್ ಕಡೆ ತನ್ನ ಮಗನ ರಕ್ಷಣೆಯಲ್ಲಿ ಬಹುಪಾಲು ತಂದೆಯದು ಇದೆ ಅಂತಕ್ಕಂತಹ, ತಂದೆಯ ಒಂದು ಹೆಚ್ಚು ಶಕ್ತಿ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹೇಗೆಂದ್ರೆ ಒಂದು ರೀತಿಯಲ್ಲಿ ತಂದೆ ಕವಚವಾಗಿ ರಕ್ಷಿಸಿದಂತಹ ಮೊದಲ ಸೈನಿಕ ನೀನು ಎನ್ನುವಂತಹದನ್ನ ಇಲ್ಲಿ ನಿರೂಪಕರು ಅವರ ತಂದೆಯ ಬಗ್ಗೆ ಹೇಳ್ತಾ ಇರ್ತಕ್ಕಂತಹ ವಿಚಾರವನ್ನು ನಾವಿಲ್ಲಿ ಗಮನಿಸ್ಬೋದು. ಹೇಗೆ ಸಮಾಜದಲ್ಲಿ ಇರ್ತಕ್ಕಂಥ ಅಸಮಾನತೆಯನ್ನು ಎದುರಿಸಿ, ತಾರತಮ್ಯವನ್ನ ಎದುರಿಸಿ ಅವರು ಹೇಗೆ ತನ್ನ ಮಗನನ್ನ ನೋಡ್ಕೊಂಡ್ರು ಅಂತಕ್ಕಂಥದ್ದು, ಆ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ವಿಚಾರಗಳು ಎಲ್ಲವನ್ನ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ನೋಡಿ, ಎಷ್ಟರ ಮಟ್ಟಿಗೆ ಅವರು ಇಲ್ಲಿ ಅದ್ಭುತವಾಗಿ ಈ ಒಂದು ಕವಿತೆಯನ್ನ ರಚನೆ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗೇನೆ ಮುಂದುವರೆದಂತೆ ಈಗ ಎರಡನೇ ಪದ್ಯಕ್ಕೆ ನಾವು ಗಮನಿಸೋದಾದ್ರೆ ನೋಡಿ, ನಿಮ್ಗೆ ಪರೀಕ್ಷೆಯಲ್ಲಿ ಇದು 6 ಅಂಕದ ಪ್ರಶ್ನೆಗೆ ಅಥವಾ 6 ಅಂಕದ ಈ ಭಾವಾರ್ಥವನ್ನ ಕೇಳಿದ್ರೆ ತಾವು ಬರಿಬೇಕಾಗುತ್ತೆ. ಹಾಗೇನೆ ಎರಡನೇ ಪದ್ಯದ ವಿಚಾರವನ್ನ ನಾವು ನೋಡೋದಾದ್ರೆ, ಅಪ್ಪ ರಣರಂಗದಲ್ಲಿ ಅವರೆಂದೋ ಯುದ್ಧ ನೀತಿ ಪಾಲಿಸಿದವರಲ್ಲ, ರಣರಂಗದಲ್ಲಿ ಅವರೆಂದು ಯುದ್ಧ ನೀತಿಯನ್ನ ಪಾಲಿಸಿದವರಲ್ಲ, ಅವರೆಸೆಯುತ್ತಿದ್ದ ಬಾಣಗಳು ಚುಚ್ಚಿ ದೇಹ ತೂತುಗಳಾಗಿ ರಕ್ತ ಸೋರುತ್ತಿದ್ದಾಗ ಪ್ರತಿ ತೊಟ್ಟನ್ನು ಎಪ್ಪುಗಟ್ಟಿಸಿ ಜೀವ ಉಳಿಸಿದ ಜೀವಂತ ಹೆಪ್ಪು ಮುನಿ ನೀನು ಅನ್ನುವಂತಹ ಒಂದು ಪದ್ಯವನ್ನು ಗಮನಿಸೋದಾದ್ರೆ ನೋಡಿ, ತಂದೆ ಅಥವಾ ಅಪ್ಪ ಸಮಾಜದ ಅಸಮಾನತೆಯ ವಿರುದ್ಧ ಹೋರಾಡಿದಂತಹ ಒಂದು ಮಹಾನ್ ಚೇತನ ಅಥವಾ ಮಹಾನ್ ವ್ಯಕ್ತಿ, ಮಹಾನ್ ನಾಯಕ ಅಂತಾನೆ ನಾವಿಲ್ಲಿ ಕರಿಬೋದು. ಯಾಕೆಂತಂದ್ರೆ ನೀನು ಅಸಮಾನತೆಯೇ ಹಾಗೂ ಶೋಷಣೆಯ ಜಗತ್ತು ಎಂಬ ರಣರಂಗದಲ್ಲಿ, ಅಸಮಾನತೆ ಹಾಗೂ ಶೋಷಣೆಯ ಜಗತ್ತು ಎನ್ನುವಂತಹ ರಣರಂಗದಲ್ಲಿ ಅಥವಾ ಸಮಾಜದಲ್ಲಿ ತನಗಾದಂತಹ ನೋವನ್ನ ಮರೆಯುತ್ತಾ ಅವರೆಸೆದ ಇಲ್ಲಿ ಚುಚ್ಚು ಮಾತುಗಳು ಎಂಬುವಂತಹ ಬಾಣಗಳಿಂದ ಎದೆಯೊಡ್ಡುತ್ತಾ ತನ್ನ ಇಡೀ ದೇಹ ಇಲ್ಲಿ ಜರ್ಜರಿತವಾಗಿ ತೂತು ಬಿದ್ದು ರಕ್ತ ಸೋರುತ್ತಿದ್ದರು. ಅಂದ್ರೆ ಆ ಎಲ್ಲೋ ಒಂದ್ ಕಡೆ ಮಾನಸಿಕವಾದ ಹಿಂಸೆಯನ್ನ ತಡೆಯುತ್ತಾ ನೀನು ಎಲ್ಲೋ ಒಂದ್ ಕಡೆ ನನ್ನನ್ನ ರಕ್ಷಣೆ ಮಾಡಿದ್ದೀಯಾ ಅಂತಕ್ಕಂಥದ್ದು. ಹಾಗೇನೆ ಇಲ್ಲಿ ರಕ್ತ ಸೋರುತ್ತಿದ್ದರೂ ಸಹ ರಕ್ತದ ಹನಿಗಳು ಕೆಳಗೆ ಭೂಮಿಯನ್ನ ನೋಡದ ಹಾಗೆ ಇಲ್ಲಿ ನೀನು ಕೈಯಲ್ಲಿ ಹಿಡಿದು ಎಪ್ಪುಗಟ್ಟಿಸಿ ಜೀವವನ್ನ ಉಳಿಸಿದಂತಹ ಜೀವಂತ ಇಲ್ಲಿ ಹೆಪ್ಪು ಮುನಿ ನೀನು, ಅಂದ್ರೆ ಋಷಿ ಇದ್ದ ಹಾಗೆ ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ.
ನೀನು ಎಂದು ಇಲ್ಲೆಲ್ಲ ಒಂದ್ ಕಡೆ ಅವರ ತಾಯಿ ಅವರ ತಂದೆಯ ಬಗ್ಗೆ ಒಂದು ವಿಚಾರವನ್ನ ಹೇಳ್ತಾ ಇದ್ರೆ, ಯಾಕೆಂದ್ರೆ ಒಂದ್ ರೀತಿಯಲ್ಲಿ ಋಷಿಯ ರೀತಿಯಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ತಪಸ್ ಮಾಡಿರ್ತಕ್ಕಂಥ ಋಷಿಯ ರೀತಿಯಲ್ಲಿ ನನ್ನನ್ನ ಕಾಪಾಡಿದ್ದೀಯಾ ಅಂತ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಈ ಪದ್ಯದಲ್ಲಿ ಕೂಡ ತಂದೆಯ ಬಗ್ಗೆ ಮಾತನಾಡ್ತಾ ಇದ್ರೆ. ಹಾಗೇನೆ ಮುಂದುವರೆದಂತೆ ನೋಡಿ, ಮುಂದುವರೆದಂತೆ ಇನ್ನು ಕೆಲವೊಂದು ವಿಚಾರಗಳನ್ನು ನಾವಿಲ್ಲಿ ಗಮನಿಸಬಹುದು. ಹೇಗೆ ಅಂದ್ರೆ, ಅಪ್ಪ ಮೂರನೇ ಪದ್ಯದಲ್ಲಿ ಅಪ್ಪ ಕಲಿವಾಗ ಕಲಿಯಾದರೂ ಹೆಬ್ಬೆರಳ, ಕಲಿವಾಗ ಕಲಿಯಾದರೂ ಹೆಬ್ಬೆರಳ ಕಾಣಿಕೆಗೆ ಕೈ ಬೆರಳುಗಳ ಕತ್ತರಿಸಿ ಕಪ್ಪ ನೀಡಿದರು ಒಪ್ಪದ ಕಲ್ಲೆದೆಯ ಮನಸ್ಸುಗಳಿಗೆ, ಕಪ್ಪ ನೀಡಿದರು ಒಪ್ಪದ ಕಲ್ಲೆದೆಯ ಮನಸ್ಸುಗಳಿಗೆ ಗಳಲ್ಲಿ ತುಂಬಿದ ಗಾಯಗಳಿಗೆ ಬೇವಿನ ಎಲೆ ಹರಿದು, ತುಂಬಿದ ಗಾಯಗಳಿಗೆ ಬೇವಿನ ಎಲೆ ಅರೆದು ಮುತ್ತುಗದ ಹೂ ಹಿಂಡಿ ಸುತ್ತೇಳು ಊರುಗಳಿಗೆ ಸತ್ಯದಾವೃತಿಯಾಗಿದ್ದೆ, ನನ್ನ ಉಸಿರೊಳಗೆ ನೀನು ಜೀವ ಕವಚ, ನನ್ನ ಉಸಿರೊಳಗೆ ನೀನು ಜೀವ ಕವಚ ಅಂತ ಕವಿ ಅದ್ಭುತವಾಗಿ ತಂದೆಯ ಮೇಲಿರ್ತಕ್ಕಂತಹ ನಂಬಿಕೆ, ಆತ್ಮಸ್ಥೈರ್ಯ, ಅಭಿಮಾನ ಎಲ್ಲವೂ ಕೂಡ ವ್ಯಕ್ತವಾಗ್ತಾ ಇದೆ. ನೋಡಿ, ಈ ಸಾಲುಗಳಲ್ಲಿ ನಾವು ಬೇಡರ ಕುಲದವನಾಗಿರ್ತಕ್ಕಂತಹ ಏಕಲವ್ಯನ ಸಂಗತಿಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಹೆಬ್ಬೆರಳನ್ನ ಎಲ್ಲೋ ಒಂದ್ ಕಡೆ ಗುರುವಿಗೆ ಕಾಣಿಕೆಯಾಗಿ ಕೊಟ್ಟಿರ್ತಕ್ಕಂತಹ ಸನ್ನಿವೇಶವನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಇಲ್ಲಿ ಏಕಲವ್ಯ ಕೂಡ ಇಲ್ಲಿ ಬರ್ತಾರೆ. ನಮ್ಮ ಗುರುಗಳಾಗಿರ್ತಕ್ಕಂತಹ ಡಾಕ್ಟರ್ ಸಿದ್ಲಿಂಗಯ್ಯ ಸರ್ ಅವರು ಬರ್ದಿರ್ತಕ್ಕಂತಹ ಏಕಲವ್ಯ ಇಲ್ಲಿ ನಾಟಕದ ಒಂದು ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು ಒಂದು ಸಂದರ್ಭವನ್ನ. ಹಾಗೇನೆ ಏಕಲವ್ಯ ತಾನು ಬಿಲ್ಲುವಿದ್ಯೆಯನ್ನ ಕಲಿಬೇಕು ಅಂತಹ ದ್ರೋಣಾಚಾರ್ಯರ ಬಳಿ ಹೋದಂತಹ ಸಂದರ್ಭದಲ್ಲಿ ಅವರು, ನಾನು ರಾಜ ಮಕ್ಕಳಿಗೆ ವಿದ್ಯೆಯನ್ನ ಕಲಿಸ್ತಾ ಇದ್ದೀನಿ, ಈಗ ನಾನು ಎಲ್ಲ ಒಂದ್ ಕಡೆ ಆ ವಿದ್ಯೆಯನ್ನ, ಯಾಕಂದ್ರೆ ಅವರ ಅನ್ನದ ಋಣದಲ್ಲಿದ್ದೀನಿ, ನಾನು ವಿದ್ಯೆಯನ್ನ ಕಲಿಸುವುದಕ್ಕೆ ಆಗೋದಿಲ್ಲ ಅಂತ ಹೇಳಿದಂತ ಸಂದರ್ಭದಲ್ಲಿ ಏಕಲವ್ಯನಿಗೆ, ಏಕಲವ್ಯ ಆ ಸಂದರ್ಭದಲ್ಲಿಯೇ ಕಾಡಿನಲ್ಲಿ ದ್ರೋಣಾಚಾರ್ಯರ ಮೂರ್ತಿಯನ್ನ ಮಾಡಿ ಇಲ್ಲಿ ಸತತವಾಗಿ ಬಿಲ್ಲು ವಿದ್ಯೆಯ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಅದರ ಪರಿಣಾಮವಾಗಿ ಅವನು ಶೈಲಿ ಬಿಲ್ಲು ವಿದ್ಯೆಯಲ್ಲಿ ಅಪ್ರತಿಮ ವೀರನಾಗ್ತಕ್ಕಂಥದ್ದು. ಹಾಗೇನೆ ಶಬ್ದವೇದಿ, ಇಲ್ಲಿ ಬಿಲ್ಲು ವಿದ್ಯೆಯಲ್ಲಿಯೇ ಅತ್ಯುತ್ತಮ ವಿದ್ಯೆಯಾಗಿರ್ತಕ್ಕಂತಹ ಶಬ್ದವೇದಿ ವಿದ್ಯೆಯನ್ನ ಕಲಿತಕ್ಕಂಥದ್ದು. ಆ ಶಬ್ದವೇದಿ ಅಂತಂದ್ರೆ ಯಾವ ಕಡೆ ಶಬ್ದ ಬರುತ್ತೋ ಅಲ್ಲಿ ಬಾಣವನ್ನ ಪ್ರಯೋಗ ಮಾಡ್ತಕ್ಕಂತಹ ಒಂದು ಇಲ್ಲಿ ಚಾಣಕ್ಯತನದ ಒಂದು ವಿದ್ಯೆಯನ್ನ ಕಲಿತಕ್ಕಂಥದ್ದು. ನೋಡಿ, ಇದೆಲ್ಲ ಆಗಿನ ಕಾಲದ ಗುರು ಪರಂಪರೆ ಆಗಿರ್ಬೋದು. ಹೇಗೆ ಈ ಕೆಳವರ್ಗದವರನ್ನ ಯಾವ ರೀತಿ ಶೋಷಣೆಗೆ ಒಳಪಡಿಸ್ತಾ ಇತ್ತು, ಅಥವಾ ಯಾವ ರೀತಿ ಅವರಿಗೆ ಎಲ್ಲೋ ಒಂದ್ ಕಡೆ ಈ ಶಿಕ್ಷಣದಿಂದ ಹಿಂದುಳಿಸುವಂತಹ, ಅವರಿಗೆ ಕಲಿಯುವಂತಹ ಛಲ ಇದ್ರೂ ಕೂಡ ಅವರಿಗೆ ಎಲ್ಲೋ ಒಂದ್ ಕಡೆ ಕಲಿಯುವಂತಹ ಅವಕಾಶಗಳು ಸಿಗಲೇ ಇರ್ತಕ್ಕಂಥ ವಿಚಾರಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಎಲ್ಲ ಒಂದ್ ಕಡೆ ಅವನು ಗೆಲ್ತಕ್ಕಂಥದ್ದು. ಇನ್ನೊಂದ್ ಕಡೆ ಅರ್ಜುನನ ಒಂದು ಸ್ವಾರ್ಥತೆ ಇದೆಯಲ್ಲ ಇಲ್ಲಿ, ಅರ್ಜುನ ತನ್ನ ಸ್ವಾರ್ಥತೆಯಿಂದ ಅಥವಾ ಅವನ ಸ್ವಾರ್ಥತನದಿಂದ ಗುರು ದಕ್ಷಿಣೆಯಾಗಿ ಏಕಲವ್ಯನ ಹೆಬ್ಬೆರಳನ್ನ ಕಾಣಿಕೆಯ ರೂಪದಲ್ಲಿ ಪಡಿತಕ್ಕಂಥದ್ದು. ಹಾಗೆ ಇಲ್ಲಿ ಕಲಿಯುವಾಗಲೇ ಯುದ್ಧ ಮಾಡುವ, ನೋಡಿ ಕಲಿಯುವಾಗಲೇ ಅವನು ಎಲ್ಲ ಒಂದ್ ಕಡೆ ಏಕಲವ್ಯ ಏನ್ ಮಾಡ್ತಾ ಇದ್ದಾನೆ, ಆಗ್ತಾನೆ ಕಲಿತಾ ಇದ್ದಾನೆ, ಆಗಲೇ ಯುದ್ಧ ಮಾಡುವಂತಹ, ಅಂದ್ರೆ ಸಮಾಜದ ಜೊತೆ ಸಂಘರ್ಷಗಳು, ಹೋರಾಟಗಳನ್ನು ನಡೆಸಿ ಎಲ್ಲೋ ಒಂದ್ ಕಡೆ ಬಿಲ್ಲು ವಿದ್ಯೆಯನ್ನ ಪಡಿತಾ ಇರ್ತಕ್ಕಂಥ ವಿಚಾರಗಳನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದು ಒಂದು ವಿಚಾರಗಳು ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಹಾಗೇನೆ ಕಲಿಯುವಾಗಲೇ ಯುದ್ಧ ಮಾಡುವ ವೀರನಾಗಿದ್ದವನು ಏಕಲವ್ಯ. ಅವನು ಕಲಿತಾ ಇರ್ತ ಬಿಲ್ಲು ವಿದ್ಯೆ ಕಲಿತಾ ಇರ್ಬೇಕಾದ್ರೆ ಯುದ್ಧ ಮಾಡುವಂತಹ ವೀರನಾಗಿದ್ದ ಅಂತಕ್ಕಂಥದ್ದು. ತನ್ನ ಹೆಬ್ಬೆರಳನ್ನ ಕತ್ತರಿಸಿ ಕಪ್ಪವಾಗಿ ಅಂದ್ರೆ ಕಾಣಿಕೆಯಾಗಿ ನೀಡಿದರು ಒಪ್ಪದ ಈ ಕಲ್ಲು ಹೃದಯಗಳು, ಒಪ್ಪದ ಈ ಕಲ್ಲು ಮನಸ್ಸುಗಳು ಹಾಗೂ ಸಮಾಜದ ಅನೇಕ ಸ್ವಾರ್ಥ ಜೀವಿಗಳು ಇಂತಹ ಮನಸ್ಸುಗಳಿಗೆ ಎಷ್ಟು ಕಾಣಿಕೆ ನೀಡಿದರು, ಎಷ್ಟು ಕಾಣಿಕೆ ಕೊಟ್ಟರು ಏನೂ ಪ್ರಯೋಜನವಿಲ್ಲ ಅಂತಕ್ಕಂಥದ್ದನ್ನ ಆಗಿನ ಕಾಲಘಟ್ಟದಲ್ಲಿ ಇರ್ತಕ್ಕಂತಹ ಎಲ್ಲೋ ಒಂದ್ ಕಡೆ ಈ ವರ್ಗ ಸಂಘರ್ಷಗಳನ್ನ ನಾವಿಲ್ಲಿ ಗಮನಿಸ್ತಾ ಇರ್ಬೋದು. ಹೇಗೆ ಏಕಲವ್ಯನಿಗೆ ಶೋಷಣೆ ಆಗ್ತಾ ಇತ್ತು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಿರ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಮುಂದುವರೆದಂತೆ ಅಂತಹ ಗಾಯಗಳಿಗೆ ನೋಡಿ, ಕೆಲವೊಂದು ಸಮಾಜದಲ್ಲಿ ನಾವು ಅಸಮಾನತೆ ವ್ಯವಸ್ಥೆಯಲ್ಲಿ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಕೆಲವರಿಗೆ ಅಥವಾ ಮೇಲ್ವರ್ಗದವರಿಗೆ ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ಅಂತಹ ವ್ಯಕ್ತಿಗಳು ಎಲ್ಲೋ ಒಂದ್ ಕಡೆ ತೊಂದರೆ ನೀಡಿದಂತ ಸಂದರ್ಭ ಅಂತಹ ಗಾಯಗಳಿಗೆ ಬೇವಿನ ಎಲೆಯನ್ನ ಹರಿದು ಮುತ್ತುಗದ ಹೂವಿಂಡಿ ಅಂದ್ರೆ ಒಂದು ನಾಟಿ ಔಷಧಿಯನ್ನ ತಯಾರು ಮಾಡಿ ಅದರಿಂದ ಗಾಯಗಳನ್ನ ವಾಸ ಮಾಡ್ತಾ ಇರ್ತಕ್ಕಂತಹ ಒಂದು ಕಾಲಘಟ್ಟದ ವಿಚಾರಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದೀವಿ. ಹಾಗೇನೆ ನೊಂದು ಬೆಂದ ಗಾಯಗಳಿಗೆ ಮುದ ನೀಡಿ ವಾಸಿ ಮಾಡುತ್ತಿದ್ದ ನೀನು ಎಲ್ಲ ಒಂದ್ ಕಡೆ ಅದ್ಭುತವಾದಂತಹ ಚೇತನ ಅಪ್ಪ. ನಿನ್ನ ಕೆಲಸಗಳ ಬಗ್ಗೆ ಸುತ್ತೇಳು ಊರುಗಳಿಗೆ ಸತ್ಯದಾವೃತ್ತಿಸಿ ನಿನ್ನ ಸತ್ಯ ಮಾರ್ಗದರ್ಶನದಲ್ಲಿ ಎಲ್ಲ ಇಡೀ ಸುತ್ತೇಳು ಊರುಗಳು ನಿನ್ನ ಬಗ್ಗೆ ಮಾತನಾಡ್ತಾ ಇದ್ದವು, ನಿನ್ನ ಒಳ್ಳೆತನವನ್ನ ಗೌರವಿಸ್ತಾ ಇದೆ ಅಂತಕ್ಕಂಥದ್ದು. ಅಪ್ಪನ ಉಸಿರೊಳಗೆ ಎಂದಿಗೂ ನೀನು ನನ್ನ ಎಲ್ಲ ಒಂದ್ ಕಡೆ ಅಪ್ಪ ನಿನ್ನ ಉಸಿರೊಳಗೆ ನಾನು ಜೀವಂತ ಇಲ್ಲಿ ಎಲ್ಲ ಒಂದ್ ಕಡೆ ಜೀವಂತ ಕವಚವಾಗಿದ್ದಿ ಅಂತಕ್ಕಂಥ ಇದ್ದೀನಿ ಅಂತಕ್ಕಂಥದ್ದು. ಅಪ್ಪ ನಿನ್ನ ಉಸಿರೊಳಗೆ ನಾನು ಎಲ್ಲ ಒಂದ್ ಕಡೆ ಜೀವಂತ ಕವಚವಾಗಿದ್ದೇನೆ, ಹಾಗೇನೆ ನನ್ನ ಉಸಿರೊಳಗೂ ಕೂಡ ನೀನು ಜೀವಂತ ಕವಚವಾಗಿದ್ದೀಯಾ ಅಂತಕ್ಕಂಥದ್ದು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗೇನೆ ನೋಡಿ ನಿರೂಪಕರು ಎಲ್ಲ ಒಂದ್ ಕಡೆ ತನ್ನ ತಂದೆಯ ಒಂದು ಕಾರ್ಯವೈಖರಿಯನ್ನ, ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಅವರು ಸಮಾಜವನ್ನ ಹೇಗೆ ಎದುರಿಸ್ತಾ ಇದ್ರು ಆ ಕಾಲಘಟ್ಟಗಳಲ್ಲಿ ಅಂತಕ್ಕಂಥದ್ದನ್ನ, ಆ ತನ್ನ ತಂದೆಯ ವೈಖರಿಯನ್ನ ತುಂಬಾ ಅದ್ಭುತವಾಗಿ ಈ ಒಂದು ಅಪ್ಪ ಮತ್ತು ಜೀವ ಕವಚ ಅನ್ನುವಂತಹ ಒಂದು ಕವಿತೆಯಲ್ಲಿ ಅದ್ಭುತವಾಗಿ ವರ್ಣಿಸಿದ್ದಾರೆ ಅಂತಕ್ಕಂಥದ್ದನ್ನ ಅಥವಾ ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸ್ಬೋದು. ಹಾಗಾಗಿ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಇಲ್ಲಿ ತಾತ್ಪರ್ಯ ಅಥವಾ ಸಾರಾಂಶ. ಸರ್, ಯಾವ ರೀತಿ ಪ್ರಶ್ನೆ ಕೇಳ್ಬೋದು ನೋಡಿ. 6 ಅಂಕಗಳಿಗೆ ತಾತ್ಪರ್ಯಲ್ಲಿ ಪದ್ಯದ ಭಾವಾರ್ಥ ಇದ್ದೇ ಇರುತ್ತೆ, ಕೇಳೇ ಕೇಳ್ತಾರೆ. ಹಾಗೇನೆ ಕವಿಗಳ ಬಗ್ಗೆ 2 ಅಂಕದ ಪ್ರಶ್ನೆ ಇದ್ದೇ ಇರ್ತದೆ ಟಿಪ್ಪಣಿ. ಹಾಗಾಗಿ ಈ ಒಂದು ಪದ್ಯದಲ್ಲಿ 10 ಅಂಕದ ಪ್ರಶ್ನೆ ಅಂತೂ ಕಟ್ಟಿಟ್ಟ ಬುತ್ತಿ ಅಥವಾ 4 ಅಂಕದ ಪ್ರಶ್ನೆಗಳು ಇಲ್ಲಿ ಕೇಳ್ತಾರೆ. ಹಾಗಾಗಿ ನಿಮಗೆ ಸುಮಾರು ಒಂದು ಇಲ್ಲಿ 16ರಿಂದ ಇಲ್ಲಿ 18 ಅಂಕಗಳಿಗೆ ಈ ಒಂದು ಪದ್ಯದಲ್ಲಿ ಬಂದೇ ಬರುತ್ತೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಇಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನ ಗಮನಿಸೋಣ. ಅಪ್ಪ ಸಮಾಜದ ಅಸಮಾನತೆಯ ವಿರುದ್ಧ ಹೋರಾಡಿದ ಮಹಾನ್ ವ್ಯಕ್ತಿ ಕವಿತೆಯ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತಕ್ಕಂಥದ್ದು. ಅಥವಾ ಅಭಿಮನ್ಯುವಿನ ಬಗ್ಗೆ ಕೇಳ್ಬೋದು, ಏಕಲವ್ಯನ ಬಗ್ಗೆ ಕೇಳ್ಬೋದು, ದ್ರೋಣಾಚಾರ್ಯರ ಬಗ್ಗೆ ಕೇಳ್ಬೋದು 2 ಅಂಕದ ಪ್ರಶ್ನೆಗಳಲ್ಲಿ. ಹಾಗೆಯೇ ತಂದೆಯ ಮಗನನ್ನ ರಕ್ಷಿಸಿದ ಬಗೆಯನ್ನ ವಿವರಿಸಿ ಅಂತಕ್ಕಂಥದ್ದಾಗಿರ್ಬೋದು. ಹಾಗೇನೆ ಯುದ್ಧದಲ್ಲಿ ಭಾಗವಹಿಸಿ ಬಂದಾಗ ತಂದೆಯ ಸ್ಥಿತಿ ಹೇಗಿತ್ತು ಅನ್ನೋದನ್ನ ಕವಿತೆ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತಕ್ಕಂಥದ್ದನ್ನು ಕೇಳ್ಬೋದು. ಕವಿತೆಯಲ್ಲಿ ಮಹಾಭಾರತದ ಅಭಿಮನ್ಯುವಿನ ಪಾತ್ರ, ಹಾಗೇನೆ ಕವಿತೆಯಲ್ಲಿ ಬರ್ತಕ್ಕಂತಹ ತಂದೆಯ ಪಾತ್ರ, ಈ ಎರಡೂ ವಿಚಾರಗಳ ಬಗ್ಗೆ ನಿಮ್ಗೆ ಪ್ರಶ್ನೆಯನ್ನ ಕೇಳ್ಬೋದು. ಹೀಗಾಗಿ ಇಷ್ಟು ವಿಚಾರಗಳನ್ನ ನಾನು ಇವತ್ತಿನ ತರಗತಿಯಲ್ಲಿ ನೀಡಿದ್ದೀನಿ. ಹಾಗಾಗಿ ಇನ್ನೂ ಯಾರಾದ್ರೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಎಲ್ಲ ಒಂದ್ ಕಡೆ ನನ್ನ ತರಗತಿನ ಕೇಳ್ತೀರಾ, ನೀವು ನಮ್ಗೇನಾದ್ರೂ ಉಪಕಾರ ಮಾಡ್ತಾ ಇದ್ದೀರಾ ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೇನೆ ತರಗತಿ ಬಗ್ಗೆ ನೀವು ಕೂಡ ಕಮೆಂಟ್ಸ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಈಗ ಎಲ್ರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ತರಗತಿಯನ್ನ ನಿಲ್ಲಿಸ್ತಾ ಇದ್ದೀನಿ.